ಬೆಂಗಳೂರು ದಕ್ಷಿಣ ಕಾರ್ಪೊರೇಷನ್ನ ಕೆಲವು ಏರಿಯಾಗಳೆಲ್ಲ ನಾನು ನನ್ನ ಕಣ್ಣಲ್ಲಿ ಒಂದು ರೌಂಡ್ ನೋಡ್ಕೊಂಡು ಬರೋಕ್ಕೆಲ್ಲ ಮಾಡಿದ್ದೀನಿ ಆಮೇಲೆ ಹೊಸಗೆ ಕೆಲವು ಅರ್ಬನ್ ಲೋಕಲ್ ಬಾಡೀಸೆಲ್ಲ ಹೊಸಗೆ ನನಗೆ ಸೇರಿದೆ ನಾಳೆ ಅವೆಲ್ಲ ಮೀಟಿಂಗ್ ಕರೆದಿದ್ದೀನಿ ಮೀಟಿಂಗ್ ಕರೆ ಕಿಡ ಮುಂಚಿದವಾಗೆ ನಾನೇ ಕಣ್ಣಲ್ಲಿ ಸ್ವಲ್ಪ ನೋಡ್ಬೇಕು ಒಂದು ಟೂ ಅವರ್ಸ್ ಒಂದು ರೌಂಡ್ ಮಾಡಿ ಏನೇನೋ ಅಂತ ಹೇಳಿ ಅದಕ್ಕೆ ನೋಡಕ್ಕೆ ಹೊರಟಿದ್ದೀನಿ ಎರಡನೇದು ಕೆಲವು ಏರಿಯಾಸ್ನ ಆ್ಯಡ್ ಮಾಡುವಂತ ಸಂದರ್ಭ ಕೂಡ ಇದೆ ಮುಂದಕ್ಕೆ ಅದಕ್ಕೆ ಈಗೇನು ಮೊದಲು ಬಿ ಎಸ್ ಪಾಟೀಲ್ ಅವರ ಕಮ್ಮಿ ಇತ್ತು ಅವ್ರಿಗೆ ನಾನು ಮತ್ತೆ ಬೆಂಗಳೂರಿಗೆ ಜಿ ಬಿಗೆ ಆ್ಯಡ್ ಮಾಡಬೇಕಾಗ್ತದೆ ಎಲ್ಲೆಲ್ಲಿ ಮುಂದಕ್ಕೆ ಅಂತೇಳಿ ಅದಕ್ಕೆ ಒಂದು ರಿಪೋರ್ಟ್ ರೆಡಿ ಮಾಡಿ ಅಂತ ಕೂಡ ನಾನು ಹೇಳಿದ್ದೀನಿ ರಿಪೋರ್ಟ್ ರೆಡಿ ಮಾಡಬೇಕಾದ್ರೆ ಎಲ್ಲ ಜನಪ್ರತಿನಿಧಿಗಳ ಎಮ್ ಎಲ್ ಎಗಳ ಹತ್ರ ಎಲ್ಲ ಮಾತಾಡಬೇಕು ಎಂ ಪಿಗಳ ಹತ್ರ ಮಾತಾಡಬೇಕು ಸಾರ್ವಜನಿಕರ ಹತ್ರ ಮಾತಾಡಬೇಕು ಎಲ್ಲ ಮಾತಾಡಿಬಿಟ್ಟು ಆಮೇಲೆ ಕೆಲವೆಲ್ಲ ದೊಡ್ಡ ದೊಡ್ಡ ಸಂಸ್ಥೆ ಇರ್ತಾರೆ ಅವರು ಹತ್ರ ಕೂಡ ಎಲ್ಲ ಮಾತಾಡಿ ತೆಗೆದುಕೊಡ್ಬನಿ ಅಂತ ಅವರು ಹೇಳಿದ್ವಿ ಸೊ ಆ ಕೆಲಸದಲ್ಲಿ ನಾವೆಲ್ಲ ಎಲೆಕ್ಟ್ರಾನಿಕ್ ಸಿಟಿ ಆಲ್ಸೋ ಗ್ರಾಮ ಪಂಚಾಯಿತಿ ಎಲೆಕ್ಟ್ರಾನಿಕ್ ಸಿಟಿ ಇರ್ಬೋದು ಮುಂಚಿತವಾಗಿರ್ಬೋದು ನಮ್ಮ ವೈಟ್ ಫೀಲ್ಡ್ ಇರ್ಬೋದು ಮುಂಚಿತವಾಗಿರ್ಬೋದು ಏರ್ಪೋರ್ಟ್ ರೋಡ್ ಇರ್ಬೋದು ಈ ಕಡೆ ಯಲಂಕಾ ಕಾರ್ಪೋಟನ್ ಸಿಟಿ ಮಾಲ್ಡಿ ರೋಡ್ ಅಲ್ಲಿರ್ಬೋದು ಎಲ್ಲ ಏರಿಯಾಲು ಅಷ್ಟೇ ಎಲ್ಲೆಲ್ಲಿ ಅರ್ಬನ್ ಗ್ರೋತ್ ಜಾಸ್ತಿ ಆಗಿದೆ ಅದಕ್ಕೆಲ್ಲ ಮುಂದಕ್ಕೆ ನಾವು ಸ್ವಲ್ಪ ಪ್ಲಾನಿಂಗು ಅಚ್ಚುಕಟ್ಟಾಗಿ ಮಾಡ್ಬೇಕು ಯಾಕಂದ್ರೆ ಕೆಲವು ಕಾರ್ಪೊರೇಷನ್ ಕಸನ ಇಲ್ಲಿ ಮಾತ್ರ ಅದು ಕಾರ್ಪೊರೇಷನ್ ಬೌಂಡ್ ಅಲ್ಲಿ ಬಿಟ್ಬಿಡೋದು ಅದಕ್ಕೆ ಪಂಚಾಯಿತಿ ನೀರು ಅಂತ ಹೇಳ್ತಾರೆ ಇದು ಸಿ ಎಮ್ ಸಿ ಅಂತ ಹೇಳ್ತಾರೆ ಸೊ ಅದಕ್ಕೆಲ್ಲ ಅಕೌಂಟ್ ಬರ್ತಿ ಫಿಕ್ಸ್ ಮಾಡಬೇಕು ಯಾಕಂದರೆ ಕ್ಲೀನ್ ಮಾಡಬೇಕಾದ್ರೆ ಎಲ್ಲ ಒಟ್ಟಿಗೆ ಜವಾಬ್ದಾರಿ ಕೊಡಬೇಕು ಅದಕ್ಕೆ ಆಫೀಸರ್ಸ್ ಸ್ವಲ್ಪ ಅಕೌಂಟಬಿಲ್ಟಿ ಯಾಕಂದರೆ ಮ್ಯಾಪಲ್ ಮಾಡೋದಕ್ಕಿಂತ ನನ್ನ ಕಣ್ಣಲ್ಲಿ ಒಂದು ಸರಿ ನೋಡೋಣ ಅಂತ ಬೋರ್ಡ್ಗಳನ್ನು ಅಂತ ಹೇಳಿ ಕೆಲವು ಕಾರ್ಪೊರೇಷನ್ ಮಾಡಬೇಕಾದ್ರೆ ಬೌಂಡ್ಗಳನ್ನು ಸ್ವಲ್ಪ ಇವೆ ಮಾಡೋದಾದ್ರು ಹೀಗೆ ನಾವು ಮಾಡಬೇಕಾಗ್ತದೆ ಎಲೆಕ್ಷನ್ ಬಗ್ಗೆ ಬಗ್ಗೆ ಅದಕ್ಕೆ ಅದು ನನ್ನ ಮಾಡೋಣ ಅಂತ ಬಾರ್ಡರ್ ಏರಿಯಾ ಅಬೌಟ್ ಮೋರ್ ದೆನ್ ಅಬೌಟ್ ಬಟ್ ಕ್ಲೀನಿಂಗ್ ದಟ್ ಇಸ್ ಆಲ್ಸೋ ಎ ಪಾರ್ಟ್ ಆಫ್ ಬೆಂಗ್ಳೂರ್ ಇಟ್ ಸಮ್ ದ ಮಾರ್ ಇನ್ ದಿ ಸಿಎಂ ಸಿ ಏರಿಯಾ ಸಮ್ ದಮಿ ಪಂಚಾಯತ್ ಏರಿಯಾ ಅಂಡ್ ಸಮ್ ಆಫ್ ದಮಾರ್ ಇನ್ ದಿ ಅದರ್ ಲೋಕಲ್ ಬಾಡೀಸ್ ಸೊ ಇನ್ ಆರ್ಡರ್ ಟು ಕೀಪ್ ದಿ ಬ್ಯಾಂಗ್ಳೂರ್ ಸಿಟಿ ಕ್ಲೀನ್ सो वी हैव टू फ्रेम ए वर्क वेदर वू वि टेकअप द रेस्पॉन्सिटी सो देव टू बी ऑन द स्टैंडर्ड्स ऑफ बेलोर सिटी कॉर्पोरेटर सो आई एम जस्ट टेकिंग एंड ऑथरइज्ड ए कमिटी द ओल्ड कमिटी इट बिफोर दैट ई वॉंट इट टू सी टुमारा पार्टी मीटिंग ऑफ ऑल देक होलडर्स एंड ऑल दोकल बाडी ऑफिसर्स कनेक्टेड टू दो बिफोर दैट ई वॉंट इट टू सी दि बोंडी which uh, way we are going. Yes. Sir, the deadline for potholes is also near. No. Sir, so, will okay. we be able no. to finish it by 31st, sir? They are doing. Mm -hmm. We have given them the responsibility. At the same time, myself, Chief Minister, we are the discussion. In many places, apart from the pothole, we are making one uh, yeah. see yeah. We are seeing, we are looking at the road itself will be completed. Okay. So, but, sir, this will happen by 31st of this month, sir? We have to, to do it. So We have to know. Works are there; it will be going on. But all major things we wanted to do it. we are, we are doing one surface. Apart from, uh, we had sent that to do. But uh, they have said you don't worry about the finance. You do it just now. I signed a file also uh, to look at it. And you and the Honourable chief minister, whatever he has assured. You want that file also just now. I signed I and I'm coming out because tomorrow also I have to tell the officials what all they have to do. So we are on the job. In the meantime, next week I am calling after the uh, Saturday and Sunday, uh, again I am having this one-on-one uh, -one corporation uh, parks visit. After that I am going to call all the IT uh, people of, especially in Madhya Pradesh and area. We will discuss with the stakeholders also. Sir, <laughs> <laughs> are you reaching out to the, the union government, government for a comprehensive budget for Bangalore infrastructure? of course, i've been requesting the union government to help us. Ah, one more thing i wanted to tell you. Uh, we have requested uh, the central government. Uh, the central uh, uh, minister has agreed to have a conference here. all the central uh, southern state ministers' conference uh, will be held at bangalore. Uh, they have agreed on the 30th. so the honorable urban development minister also will be coming here. we will place uh, all our requests. Uh, before the Honorable Minister. Sir, so, sir, how do you see Yatindra's statement, statement, sir, but also Vibha the questions the being are raised? Are rules different for different leaders? We see disciplinary to actions being be taken to on a lot to of MLAs who make that statement, so but why not on Yatindra, sir, if that so is the case? How do you see his statement, sir, and action on it? say I don't want to comment anything now. I don't want to be a part of media. Mm. Uh, I will uh, discuss uh, later at the appropriate time. And